ಇವತ್ತಿನ ದಿವಸ ಇದು ವಿಶೇಷ. ಈ ನೇಮಿನಾಥ ನೇಜ್ ಏನದನಲ್ಲ, ಎಲ್ಲಾ ಗುಡಿಗಳಿಗೂ ಮತ್ತು ಎಲ್ಲಾ ಧರ್ಮ ಕಾರ್ಯಗಳು ಡೊನೇಟ್ ಮಾಡ್ತಾನ್ರಿ. ವಿಶೇಷವಾದಂಥದ್ದು. ಅವ ಯಾವುದು ಭೇದ ಭಾವ ಇಲ್ಲದ ಎಲ್ಲ ಗುಡಿಗೆ ಅವ ಗ್ರಿಲ್ ಹಾಕೋದು ಮುಖಾಂತರ ಸಾಧ್ಯ ಆದಷ್ಟು ಅಲ್ಲಿ ಒಂದು ಸ್ವಾಗತ ಮಂಟಪನ ಮಾಡಿದಾನ. ಮತ್ತು ನನಗೆ ಸುಮಾರಿಗೆ ಒಂದು ಎಲ್ಲ ದೇವಸ್ಥಾನಕ್ಕೆ ಒಂದು 20 ಲಕ್ಷ, ಸುಮಾರು 20 ಲಕ್ಷವರೆಗೆ ಅವನ ಖರ್ಚು ಮಾಡಬೇಕು. ಅದಕ್ಕೆ ಅಜ್ಜವರಿಂದ ಇವನು ಒಂದು ಪ್ರೇರಣಾ ಶಕ್ತಿ, ಇಂಥ ಶಕ್ತಿಗಳು ಇನ್ನಷ್ಟು ಹುಟ್ಟಬೇಕು ನಮ್ಮೂರಾಗ. ಆದಷ್ಟು ಮತ್ತೆ ನಮ್ಮ ಊರು ಸುಧಾರಣೆ ಆಗ್ತೈತಿ. ಅಜ್ಜವ್ರ ಕಡೆಯಿಂದ ಆಶೀರ್ವಾದ ಅವರಿಗೆ. ನಾವು ಒಗ್ಗೂಡ್ತೇವೆ, ಯಾವುದೇ ಭೇದ ಭಾವ ಇಲ್ಲದ ನಾವು ಕಾರ್ಯಕ್ರಮನ ಯಶಸ್ವಿಯಾಗಿ ಇಲ್ಲಿವರೆಗೆ ಮಾಡ್ಕೊಳ್ತಾ ಬಂದಿದ್ದೇವೆ. ಆ ಕೃತಜ್ಞತೆ ಈ Nidoni ಗ್ರಾಮದ ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬ ಮನುಷ್ಯನಿಗೆ ಇದು ಸಲ್ತಕ್ಕದ್ದು. ಯಾಕಂತಂದ್ರೆ ಅಭಿಪ್ರಾಯಗಳು ಬೇರೆ ಬೇರೆ ಇರಬಹುದು, ಆದ್ರ ಒಂದು ಒಳ್ಳೆತನ ಬಂದಾಗ ನಾವೆಲ್ಲರೂ ಒಗ್ಗೂಡುತ್ತೇವಲ್ಲ, ಇದು ಮಾದರಿ ಅಂತೇಳಿ ನನ್ನ ಅನಿಸಿಕೆ. ಯಾಕಂತಂದ್ರ ಇದೆಲ್ಲ ಆಗ್ಬೇಕಾದ ಕಾರಣ ಅಂದ್ರೆ ಎಲ್ಲ ಈ ಪೂಜ್ಯರ ಆಶೀರ್ವಾದ. ನಾವೇನಾರ ತಿಳ್ಕೊಂಡು ನಮ್ಮಿಂದ ಆಗೈತೆ ಅಂತ ಸುಳ್ಳದು. ಒಂದು ಪರಮಾತ್ಮ ನೋಡು, ಇವತ್ತು ನಿನ್ನೆ ರಾತ್ರಿಯಿಂದ ಇವತ್ತಿನವರೆಗೆ ಮಳಿ ಕೊಡ್ಲಿಲ್ಲ. ಮೊನ್ನೆ ರಾತ್ರಿ ಆಗೈತಿ, ಎಲ್ಲಿ ಇದೇ ಮಳಿ ನಾಳೆಗೆ ರಾತ್ರಿ ಹೆಂಗಪ್ಪ ಅಂತ ಅನ್ಸಿದ್ದೇವೆ ನಾವು. ಇವತ್ತು ಯಾವ ಮಳೆಗೆ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ಕಾರ್ಯಕ್ರಮ ಮಾಡ್ಲಿಕ್ಕೆ ದೇವ್ರ ಅನುಕೂಲ ಕೊಟ್ಟು ಬಿಟ್ಟಿದ್ದಾನೆ. ಇವತ್ತು ಇಂಥ ಒಂದು ವಿಜೃಂಭಣೆ ಮಠಕ್ಕೆ ಇದು ಈ ಸಮಾರಂಭಕ್ಕೆ ನಾವೆಲ್ಲ ಆಗಮಿಸಿದ್ರಿ.
ಪೀಠ ಇವರಿಗೆ ಶ್ರೀ ನೇಮಿನಾಥ್ ನೇಜ್ ದಂಪತಿಗಳಿಂದ ಒಂದು ಗೌರವದ ಸನ್ಮಾನ. ಅದೇ ರೀತಿಯಾಗಿ ಜಗದ್ಗುರು ಪೂಜ್ಯ ಅಪ್ಪವರಿಂದ ಇದೇ ನೇಮಿನಾಥ್ ದಂಪತಿಗಳಿಗೆ ಒಂದು ಆಶೀರ್ವದಿಸಬೇಕಾಗಿ ನಾವು ಅವರಲ್ಲಿ.
ಇವತ್ತಿನ ದಿವಸ ಇದು ವಿಶೇಷ. ಈ ನೇಮಿನಾಥ ನೇಜ್ ಏನದನಲ್ಲ, ಎಲ್ಲ ಅಜರ ಈ ನೇಮಿನಾಥ್ ನೇಜ ಎಲ್ಲಾ ಗುಡಿಗಳಿಗೂ ಮತ್ತು ಎಲ್ಲಾ ಧರ್ಮ ಕಾರ್ಯಗಳು ಡೊನೇಟ್ ಮಾಡ್ತಾನ್ರಿ. ವಿಶೇಷವಾದಂಥದ್ದು. ಅವ ಯಾವುದು ಭೇದ ಭಾವ ಇಲ್ಲದ ಎಲ್ಲ ಗುಡಿಗೆ ಅವ ಗ್ರಿಲ್ ಹಾಕೋದು ಮುಖಾಂತರ ಸಾಧ್ಯ ಆದಷ್ಟು ಅಲ್ಲಿ ಒಂದು ಸ್ವಾಗತ ಮಂಟಪನ ಮಾಡಿದಾನ. ಮತ್ತು ನನಗೆ ಸುಮಾರಿಗೆ ಒಂದು ಎಲ್ಲ ದೇವಸ್ಥಾನಕ್ಕೆ ಒಂದು 20 ಲಕ್ಷ, ಸುಮಾರು 20 ಲಕ್ಷವರೆಗೆ ಅವನ ಖರ್ಚು ಮಾಡಬೇಕು. ಅದಕ್ಕೆ ಅಜ್ಜವರಿಂದ ಇವನು ಒಂದು ಪ್ರೇರಣಾ ಶಕ್ತಿ, ಇಂಥ ಶಕ್ತಿಗಳು ಇನ್ನಷ್ಟು ಹುಟ್ಟಬೇಕು ನಮ್ಮೂರಾಗ. ಆದಷ್ಟು ಮತ್ತೆ ನಮ್ಮ ಊರು ಸುಧಾರಣೆ ಆಗ್ತೈತಿ. ಅಜ್ಜವ್ರ ಕಡೆಯಿಂದ ಆಶೀರ್ವಾದ ಅವರಿಗೆ.
2024-25ನೇ ಶೈಕ್ಷಣಿಕ ವರ್ಷದ ಪಿಯುಸಿ ದ್ವಿತೀಯ ವರ್ಷದಲ್ಲಿ ಇತ್ತೀಚೆಗೆ ಅತ್ಯುತ್ತಮ ಅಂಕಗಳೊಂದಿಗೆ ತೆರಗಡೆ ಹೊಂದಿರತಕ್ಕಂಥ ಎಲ್ಲ ಶ್ರುತಿ ರಾಜಶೇಖರ್ ಸೈದಾಪುರ್, ಅಂಕಿತಾ ಶ್ರೀ ಆಗಮಿಸ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ ಅವಕಾಶ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ವೇಳೆ ಅಭಾವ, ಏನ್ ಮಾಡಕ್ಕೂ ಆಗಂಗಿಲ್ಲ, ವೇಳೆ ಓಡ್ತದೆ.
ನಾನು ಒಂದು ತಾಸು ಮಾತಾಡ್ಬೇಕು ಬಂದವನು, ಒಂದು ತಾಸು ಮಾತಾಡ್ಬೇಕು ಬಂದವನು. ಯಾಕೆ ಮಹಾಸನ್ಯದ ಎದುರಿಗೆ ಮಾತು ಅಪ್ರಸ್ತುತ. ಯಾಕಂತಂದ್ರ ನಮ್ಮ ಮಾತು ಕೇಳೇ ಕೇಳ್ತೀರಿ ಯಾವಾಗಲೂ, ಅಂಥವ್ರ ಮಾತು ಕೇಳೋದು ಬಹಳ ಅಪರೂಪ ಅದ. ಒಂದು ಸಣ್ಣ ದೃಷ್ಟಾಂತ ಹೇಳಿ ನಾವು ಮುಗಿಸ್ತೀವಿ ಅಷ್ಟೇ. ಯಾಕಂತಂದ್ರೆ ಅವ್ರ ಮಾತು ಮುಖ್ಯ, ನಮ್ಮ ಮಾತು ಮುಖ್ಯ ಅಲ್ಲ. ಯಾಕಂತಂದ್ರೆ ಅಷ್ಟು ದೂರ ಕರ್ಕೊಂಡ್ಬಂದು ತುಂಬ ಹಂಗ ಕಳ್ಸೋ ಸರಿ ಅಲ್ಲ. ಅದಕ್ಕೆ ಎಲ್ಲರಲ್ಲೂ ಮೊದಲು ಏನು ಕೇಳ್ಕೊಳ್ಳೋದಂದ್ರೆ ನಮ್ಮ ಮಾತಿನಕ್ಕಿಂತ ಅವ್ರ ಮಾತು ಕೇಳೋಣ. ಮತ್ತು ನಾವು ಬಹಳ ಗಡಿಬಿಡಿ ಮಾಡಿ ಅವ್ರಿಗೆ ಅವಕಾಶ ಕೊಡಬೇಕಾಗಿತ್ತು. ಮೊದಲು ಒಂದು ಪ್ರಭುದೇವ್ರ ಮಾತು ಸಂತ ಹೇಳ್ತಾರೆ, ಪ್ರಣತೆ ಇದೆ, ಬತ್ತಿ ಇದೆ, ತೈಲವಿಲ್ಲದರೆ ಪ್ರಭೆ ತಾನೆಲ್ಲಿ ಅದು. ಗುರುವಿದೆ, ಲಿಂಗವಿದೆ, ಶಿಷ್ಯನಲ್ಲಿ ಜ್ಞಾನಾಂಕುರವಾಗದಿದ್ದರೆ ಭಕ್ತಿಯಹುದೇ. ಸೋಹಂ ಎಂಬುದಕ್ಕೆ ದಾಸೋಹ ಮಾಡದಿದ್ದರೆ ಅತಿಗಳವೇ ಗುಹೇಶ್ವರ. ಈ ವಚನ ಹೇಳಿಬಿಟ್ಟು ಒಂದು ತಾಸು ಮಾತಾಡ್ಬೋದು, ಆದ ವೇಳೆ ಅಭಾವ. ಅದಕ್ಕೆ ಒಂದು ಸಣ್ಣ ದೃಷ್ಟಾಂತ ಮಾತನ್ನ ಹೇಳ್ತೀನಿ ಅಷ್ಟೇ. ಒಂದು ಊರು, ಇಂಥದೇ ದೇವಸ್ಥಾನ, ಬಹಳ ಪ್ರಖ್ಯಾತವಾದ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಅರ್ಚಕ ಬಹಳಷ್ಟು ಪ್ರಮಾಣದಲ್ಲಿ ಪ್ರಭಾವವನ್ನು ಮಾಡಿದ್ರು, ಹಿತೇಶರು ಬಹಳಷ್ಟು ಕೆಲಸ ಮಾಡಿದ್ರು ಅಂತ ದೇವಸ್ಥಾನ. ಆ ದೇವಸ್ಥಾನದಾಗ ಎಲ್ಲರೂ ಪ್ರವೇಶ ಇರಲಿಲ್ಲ, ಎಲ್ಲರಿಗೂ ಪ್ರವೇಶ ಇರಲಿಲ್ಲ. ಒಬ್ಬರು ಬಹಳಷ್ಟು ಬಡತನ, ಬಹಳಷ್ಟು ಸಣ್ಣ ಮನೆತನ, ಅದಕ್ಕೂ ಕೀಳ ಜಾತಿ ಅಂತ ತಿಳ್ಕೊಳ್ಳೋದು. ಅಂತ ಹೆಣ್ಮಗಳು ಪರಮಾತ್ಮ ಕುರಿತು ಧ್ಯಾನ ಮಾಡಿ, ನಮಗ್ ಒಳಗ ಪ್ರವೇಶ ಇಲ್ಲನಪ್ಪ ಅಂತ ಕೇಳಿದ್ರು. ನಿನಗೆ ಒಳಗೆ ಪ್ರವೇಶ ಇಲ್ಲ, ಯಾಕಿಲ್ಲ, ನಾವೇನ್ ತಪ್ಪು ಮಾಡಿದೀವಿ ಅಂತ ಕೇಳಿದಕ್ಕೆ, ಏನ್ ತಪ್ಪು ಮಾಡಿಲ್ಲ, ನಮಗೆ ಯಾಕೆ ಒಳಗ್ ಬಿಡವಲ್ರು? ಅಲ್ಲಿ ಬರೇ ನಾನು ನೀನು ಅನ್ನೋ ತುಂಬ್ಯದ, ಒಳಗ ಮತ್ತೆ ಅವಕಾಶ ಇಲ್ಲ ಅಂದ ಪರಮಾತ್ಮ. ಏನ್ ಮಾಡೋದು ನೋಡು, ಸೇವಾ ಅಂದ್ರೆ ಏನ್ ತಿಳ್ಕೊ ಅಂತ ಪರಮಾತ್ಮ ಹೇಳ್ದ. ಏನ್ ಸೇವಾ? ನೀನು ಒಳಗ್ ಹೋಗಿ ಹೂಪತ್ರಿ ಏಸಿದ ಸೇವಾ ಅಲ್ಲ, ಮನಸ್ಸಿನಿಂದ ಒಳ್ಳೆ ಕೆಲಸ ಮಾಡಿ ಸೇವಾ ಆಗ್ತದೆ ಅಂತ. ಅಕ್ಕಿ ಅಂದು ಏನ್ ಮಾಡ್ಬೇಕು ಸೇವಾ ಅಂತ ಅಂದ್ಕೊಂಡ್ಲ ಅವಳು. ಅಕ್ಕಿ ಅನ್ಕೊಂಡ್ಲು, ಮಠ ಆ ದೇವಸ್ಥಾನದ ಮುಂದೆ ಅಂಗಳ ಬಹಳ ಕಸ ತುಂಬಿತ್ತು. ಬಾಳೆಹಣ್ಣು ಸಿಪ್ಪಿ ಹೋಗಿದ್ರು, ಕಸ ಚೆಲ್ತಿದ್ರು, ಕಸ ಹೊಡೆದು ಅಲ್ಲೇ ಹಾಕ್ತಿದ್ರು. ಇದ ಸೇವಾ ಅಂತ ತಿಳ್ಕೊಂಡು ಅಂಗಳದ ಕಸ ಬಹಳ ಸ್ವಚ್ಛ ಹೊಡಿತಿದ್ಲು. ಅಂಗಳ ಕಸ ಸ್ವಚ್ಛ ಹೊಡೆಯೋದು, ಒಳಗೆ ಪ್ರವೇಶ ಇದ್ದಿಲ್ಲಲ್ಲ, ಅಂಗಳ ಕಸ ಸ್ವಚ್ಛ ಹೊಡೆಯೋದು, ಉದಿನ ಕಡ್ಡಿ ಹಚ್ಚೋದು, ಅಲ್ಲೇ ಅಡ್ಡ ಬಿದ್ದು ಪರಮಾತ್ಮ ನನ್ನ ಸೇವಾ ನಿನ್ನ ತಲುಪಲಿ ಅಂತ ಹೋಗ್ತಿದ್ಲು. ಒಂದು ದಿನ ಅಲ್ಲ, ಆಮೇಲೆ ಅವಳಗನ್ಸ್ತು ಮುಂದೆ ಸ್ವಲ್ಪ ನೀರು ಹೊಡೆದು ಗಂಗೋಲಿ ಹಾಕಿ ಯಾಕೆ ಹೋಗ್ಬಾರ್ದು ಅಂತ ಅನಿಸ್ತು. ಮತ್ತೆ ಮಠದಾಗ ಒಳಗಲ್ಲ, ಹೊರಗೆ ನೀರು ಹೊಡಿತಿದ್ಲು, ಕಸ ಹೊಡಿತಿದ್ಲು, ನೀರು ಹೊಡಿತಿದ್ಲು, ರಂಗೋಲಿ ಹಾಕ್ತಿದ್ಲು. ಆ ಮಣ್ಣಿನಾಗ ಒಂದು ಉದುರು ಕಟ್ಟಿ ನಮಸ್ಕಾರ ಇಟ್ಟು ನಮಸ್ಕಾರ ಮಾಡಿ ಪರಮಾತ್ಮ ನನ್ನ ಸೇವಾ ಮಾಡಿದೆ ಅಂತ. ಹೀಗೆ ಎಷ್ಟೋ ದಿನ ಸಾಕು, ದಿನಗಳು ಕಳೆದು ದಿನ ಕಳೆದ ಮೇಲೆ ವಯಸ್ಸು ಹಾಕೋತ ಬಂತು. ಆ ಒಳಗೆ ಕಮಿಟಿಯವ್ರು ಬೇರೆ ಬೇರೆ ಆದ್ರು, ಬಹಳ ಮಠ ಬೆಳೀತು, ಶ್ರೀಮಂತ ಆತು, ದೇವಸ್ಥಾನ ಬಹಳಷ್ಟು ವೈಭವದಿಂದ ಪ್ರಾರಂಭ ಆಗಿದ್ದು ಬೆಳೀತು. ಆದ್ರ ಆ ಸೇವೆ ಮತ್ತೆ ನಿಲ್ಲಿಲ್ಲ. ಮಾಡ್ಕೋತ ಮಾಡ್ಕೋತ ಕಟ್ಟಾದ ಹೆಣ್ಮಗಳು ಅಂತ ಕಟ್ಟಂದ್ರ ಅಜಾರಿ ಬಂತು, ಹಾಸಿಗೆ ಎದ್ದಾಳ, ಅಳಲಿಕ್ಕೆ ಪ್ರಾರಂಭ ಮಾಡಿ. ಪರಮಾತ್ಮ ಇಷ್ಟು ದಿವಸ ಬಹಳ ಚಂದ ಸೇವಾ ಮಾಡಿದೆ, ನಿನ್ನ ಭಕ್ತಿನ ಸೇವೆ ಮಾಡಿದ್ದಕ್ಕ ಅನ್ನ ಸಿಕ್ತು, ಆಹಾರ ಸಿಕ್ತು, ಮನಿ ಆತು. ಆದ ಸೇವೆ ಮಾಡಕ್ ಶಕ್ತಿ ಇಲ್ಲ ಅಂದಮೇಲೆ ನಾ ತಗೊಂಡು ಏನು ಮಾಡಬೇಕು, ನನಗೆ ದುಃಖ ಆಗೈತಿ, ಏನು ಮಾಡಲಿ ಅಂತ ಅಳ್ಲಿಕ್ಕೆ ಪ್ರಾರಂಭ ಮಾಡಿದ್. ಯಾಕೆ ಸೇವೆ ಮಾಡಿ ತಾಕತ್ತಿಲ್ಲ ಈಗ. ಅಳಕತ್ಲು ಅಳಕತ್ಲು ಕಡೆಗೆ ಪರಮಾತ್ಮ ಕನಸಿನಾಗ ಬಂದ, ನೀನು ಕುಂತಲ್ಲೇ ಮನಸ್ಸಿನಾಗ ಸೇವಾ ಮಾಡು ಅಂದವ. ಮಲ್ಕೊಂಡಲ್ನ ಧ್ಯಾನ ಮಾಡಿ ಪರಮಾತ್ಮ ನಿನ್ನ ಗುಡಿಗೆ ಬಂದೀನಿ, ಕಸ ಹೊಡೆದೀನಿ, ನೀರು ಹೊಡೆದೀನಿ, ಉದಿನ ಕಾಡು ಹಚ್ಚೀನಿ ಅಂತ ನಮಸ್ಕಾರ ಮಾಡಕತ್ಲಾಕಿ. ದಿನಗಳ ಕಳೆದು ದಿನ ಕಳೆದ್ರು ದಿನ ಆ ದೇವಸ್ಥಾನ ಹೊಲಸಾತೆ ಹೊರತಾಗಿ ಸ್ವಚ್ಛ ಆಗ್ಲಿಲ್ಲ. ಎಲ್ಲ ಹಿರಿಯರು ಏನೋ ದೇವಸ್ಥಾನ ಇಷ್ಟು ಹೊಲಸಾಗೈತೆ, ಏನು ಸ್ವಚ್ಛ ಇಲ್ಲ, ಯಾಕೆ ಹಿಂಗ್ಯಾಕೆ ಆಗೈತಿ, ಆ ಕಸ ಹೊಡೆಯರು ಯಾಕೆ ಬಂದಿಲ್ಲ, ಹುಡುಕಿಯಾಡ್ರಿ, ಅವ್ರಿಗೆ ಗೊತ್ತೇ ಇಲ್ಲ ಯಾರು ಕಸ ಹೊಡಿತಾರ ಅನ್ನೋದು. ಯಾಕ ಆ ಓಡಾಡೋ ಕಾರ್ಯಕರ್ತ ಗೊತ್ತೇ ಇಲ್ಲ. ಅವ್ರು ಎಲ್ಲಿ ಅದಾರ, ಎಲ್ಲಿ ಎಲ್ಲೇ ಒಂದು ಊರು ಅದಾರ ಅಂತ ಹುಡುಕ್ಯಾಡ್ಕೊಂಬಾರಿ. ಹುಡುಕ್ಯಾಡಕ್ ಹೋದಾಗ ಅವ್ರು ಅಜಾರಕ್ಕೆ ಮರ್ಕೊಂಡ ನೋಡಾಕ್ ಹೋಗ್ಬೇಕು, ಆಕಿನ ಎಬ್ಬಿಸ್ಕೊಂಡು ಕರ್ಕೊಂಡ್ಬೇಕು ಹೋದ್ರಿ ಎಲ್ಲ ಹಿರಿಯರು. ಹೋಗಿ ನೋಡ್ತಾರ, ಊರು ಹೊರಗಿನ ಬಹಳಷ್ಟು ಗಲೀಜ ಜಾಗದಾಗ ಒಂದು ಗುಡಿಸಲದಾಗ ವಾಸ ಮಾಡಿದ್ಲ ಹೆಣ್ಮಗಳು. ತಟ್ಟಿ ಬಾಗಲ, ತಟ್ಟಿ ಮನಿ, ಅದಕ್ಕೆ ಕೌದಿ ಜೋತ್ ಬಿಟ್ಟಾಳ. ಹಣಿಕೆ ಹಾಕಿದ್ರ ಆಕೆ ಮಲ್ಕೊಂಡಾಳ. ಪರಮಾತ್ಮ ತನ್ನ ತೊಡೆ ಮೇಲೆ ಆಕೆ ತಲೆ ಇಟ್ಟು ಸಂಭಾಳಸಕತ್ತಾನ. ನೋಡಿದ್ಲಿಕ್ಕೆ ಇವ ನೋಡಿದ್ರು, ಪರಮಾತ್ಮ ಇಲ್ಲಿ ಯಾಕೆ ಬಂದಾನ? ಆಕೆ ಕೇಳ್ತಿದ್ದ, ನಿನಗೆ ಏನ್ ಬೇಕು ಅಂತ ಕೇಳ್ದ ಆಕೆನ. ನನಗೇನು ಬೇಡ ಅಂದು. ನಿನಗೇನ್ ಬೇಕಾದೇಳು, ಈ ರಾಜ್ಯದ ರಾಣಿ ಮಾಡ್ತೀನಿ, ಸಿರಿ ಸಂಪತ್ತು ಕೊಡ್ತೀನಿ, ಐಶ್ವರ್ಯ ಕೊಡ್ತೀನಿ, ಹೊಲ ಕೊಡ್ತೀನಿ, ತೋಟ ಕೊಡ್ತೀನಿ, ಏನ್ ಬೇಕಾದ ಕೇಳು ಅಂದ್ರ ಆಕೆ ಏನು ಬೇಡ ಅಂದು. ಯಾಕ ಅದು ಇತ್ತಂದ್ರ ಮತ್ತಷ್ಟು ಗಳಿಸ್ಬೇಕು, ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಭಾವನೆ ಬರ್ತದ. ಏನ್ ಬೇಡಪ್ಪ, ಸ್ವಚ್ಛ ಪ್ರಾಮಾಣಿಕ ಬದುಕಬೇಕು ಮಾಡೀನಿ, ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಸಾಕು ನನಗ ಅಂದು. ಹಂಗಾರೆ ಮುಂದೆ ಏನು ನೀ ಹೆಂಗೆ ಹೇಳ್ತೀನಿ ಅಂದು. ನನಗೇನು ಬೇಡ, ಕೊನೆಗೆ ಅಂತ್ಯದಲ್ಲಿ ಮನುಷ್ಯ ಎಲ್ಲಿ ಹೋಗ್ತಾನ ಅಂತ ಕೇಳ್ತಾಳೆ. ಮನುಷ್ಯ ಕೊನೆಗೆ ಹೋಗೋದು ನನ್ನ ಸೇರ್ತಾರ ಅಂದ್ರೆ ಅದಕ್ಕೆ ಏನಂತಾರ? ಮುಕ್ತಿ ಅಂತಾರ. ಹಂಗಾರೆ ಮುಕ್ತಿನ ಕೊಟ್ಬಿಡು ಅಂದಾಕಿ. ಏನು ಬೇಡ, ಮುಕ್ತಿನ ಕೊಟ್ಬಿಡು ಅಂದು. ಯಾಕಂತಂದ್ರ ನಾವೆಲ್ಲ ಸೇರೋ ಅಲ್ಲಿಗೆ ಇಲ್ಲಿ ಬಿದ್ದು ಸತ್ತು ಅನ್ಸ್ಕೊಂಡು ಆಡ್ಸ್ಕೊಂಡು ತಿನ್ಸ್ಕೊಂಡು ಇರೋದಕ್ಕಿಂತಲೂ ಪರಮಾತ್ಮ ಸನ್ನಿಧಾನಕ್ಕೆ ಸೇವಾ ಅಂತ ಹೋಗ್ಬಿಡ್ತು. ಎಷ್ಟು ಸುಂದರ ಅದಲ್ಲ ಅದು. ಪರಮಾತ್ಮನ ಅದನ್ನ ಕೊಡು ಅಂದ್ಲಕ್ಕಿ ತಥಾಸ್ತು ಅಂದ. ಅದು ಹೆಣ ಬಿದ್ದಿತ್ತು, ಸತ್ಲು. ಸತ್ ಮೇಲೆ ಅವಾಗ ಏನಾಯ್ತು? ಹೆಣ ಹೊತ್ಕೊಂಡು ಹೋದ್ರು, ಸುಟ್ರು, ಹೋಗುದ್ರ ಮಾತು ಬೇರೆ.
ಮುಂದೆ ಏನಾಯ್ತು, ಇಲ್ಲಿ ಪರಮಾತ್ಮ ಯಾರು ಪೂಜೆ ಮಾಡಕ್ ಕುತ್ಕೊಂಡಿದ್ದ, ಅವಾಗ ಒಂದು ಕನಸಿನ್ಯಾಗ ಊರ ಏನು ರಾಜ ಇದ್ದ, ರಾಜ ಹೋಗಿ ದೇವಸ್ಥಾನ ಇಷ್ಟೆಲ್ಲ ಕಟ್ಟಿ ಕಸ ಹೊಡೆಯವ್ರ ಏನೈತಿ ನೋಡ್ಬೇಕು ನಮ್ಮದ ಬಂದು ನೋಡ ಏನ್ ಮಾಡ್ಬೇಕು, ಇದಕ್ಕ ಆಳ್ ಇಡ್ಬೇಕು ಅಂದ. ಆಳ್ ಇಡ್ಬೇಕು ಅಂತ ವಿಚಾರ ಮಾಡಿ ಮಲ್ಕೊಂಡಾನ. ರಾತ್ರಿ ಕನಸಿನ್ಯಾಗ ಪರಮಾತ್ಮ ಬಂದು ಹೇಳ್ತಾನ, ಏನಪ್ಪಾ ಯಾಕ ಏನ್ ಸುದ್ದಿ, ಏನಪ್ಪ ಎಷ್ಟು ಕಸ ಬಿದ್ದೈತಲ್ಲ, ಏನ್ ಹೊಡೆಯವ್ರ ಇಲ್ಲ, ಯಾಕಿಲ್ಲ ಅಂದ ಪರಮಾತ್ಮ. ಯಾಕಿಲ್ಲ, ಯಾರು ಬರವಲ್ರು, ರೊಕ್ಕ ಕೊಟ್ಟರು ಬರವಲ್ರು, ನೀ ಏನ್ ಮಾಡ್ತೀಯ ಅಂತ ಪರಮಾತ್ಮ. ನೀ ಏನ್ ಮಾಡ್ತೀಯ ನೋಡು. ಭಕ್ತಿ ಅಂದ್ರ ಏನ್ ಗೊತ್ತಾ? ಪ್ರೀತಿ. ದೇವರಿಗೆ ನಾವು ರೊಕ್ಕ ಕೊಡ್ಬೋದು, ಹಣ ಕೊಡ್ಬೋದು, ಆಸ್ತಿ ಕೊಡ್ಬೋದು, ಹೊಲ ತೋಟ ಕೊಡ್ಬಾರ್ದು, ಪ್ರೀತಿ ಕೊಡಂಗಿಲ್ಲ. ನಾವೆಲ್ಲ ದೊಡ್ಡಸ್ತಿಗೆ ಕೊಡ್ತೀವಿ, ರೊಕ್ಕ ಕೊಟ್ಟು ಹೋಗ್ತೀವಿ, ರೊಕ್ಕ ಕೊಡ್ತೀವಿ, ಹಣ ಕೊಡ್ತೀವಿ, ಗುಡಿ ಕಟ್ಟಿಸ್ತೀವಿ, ಎಲ್ಲ ಮಾಡ್ತೀವಿ. ಸೇವಾ ಭಾವನೆ ಇಲ್ಲ ಅಂದ್ರೆ ಅದು ಭಕ್ತಿ ಅಲ್ಲ. ಪರಮಾತ್ಮ ಭಕ್ತಿ ಅಲ್ಲ ಅಂತಾರ. ಅದಕ್ಕ ಏನ್ ಮಾಡ್ಬೇಕು ಅಂದ್ರ ಭಕ್ತಿ ಇಟ್ಕೊಂಡಿರ್ಬೇಕು. ಭಕ್ತಿ ಅಂದ್ರೆ ಪ್ರೀತಿ. ಪರಮಾತ್ಮನ ಪ್ರೀತಿ, ವಿಶ್ವಾಸ, ಶ್ರದ್ಧೆ ಯಾರು ಇಟ್ಕೊಂಡಿರ್ತಾರ ಪುಣ್ಯಾತ್ಮರಾಗ್ತಾರೆ. ಅದನ್ನ ಅವ್ರು ಏನು ಹೇಳಿದ್ರು, ಬಸವಣ್ಣವ್ರು ಏನ್ ಹೇಳಿದ್ರು, ಹೇಳಿದ್ರು ಏನು ಅಂದ್ರ ಪ್ರೀತಿ ಅಂದ್ರೆ ಏನು? ಅದಕ್ಕೆ ಆ ಮಾತು ಬಹಳ ಚಂದ ಹೇಳಿದ್ರು ಅವರು. ಸೋಹಂ ಎಂಬುದಕ್ಕೆ ದಾಸೋಹ ಮಾಡಿದರೆ, ಸೇವಾ ಮಾಡದಿದ್ರ, ಪ್ರಸಾದ ಕೊಡದಿದ್ರ ಅದು ಭಕ್ತಿ ಅಲ್ಲ. ಅದಕ್ಕೆ ಬಹಳ ಚಂದ ವಿವರಣೆ ಮಾಡಬಹುದಾಗಿತ್ತು, ವೇಳೆ ಅಭಾವ. ಅದಕ್ಕಾಗಿ ಒಂದು ಕೊನೆ ಮಾತಕ್ಕೆ ಹೇಳುದಂದ್ರ, ಏನ್ ಎಲ್ಲಾ ಬಳಗ ಏನಿದೆಲ್ಲ ನಮ್ಮ ಊರ ಬಳಗ ಬಹಳ ಚಂದ ಕೆಲಸ ಮಾಡ್ಯಾರ, ಬಹಳ ಚಂದ ಕೆಲಸ ಮಾಡ್ಯಾರ. ಏನ್ ಕೆಲಸ ಮಾಡಿದ್ರ ಬಹಳ ದಿವಸ ಮಾಡಿಲ್ಲ. ಮತ್ತೆ ಅದು ಒಂದು ವಿಶೇಷ ನಮ್ಮ ಊರಲ್ಲಿ ವಿಶೇಷ ಏನು ಅಂತಂದ್ರ, ಮಾಡ್ಬೇಕಂದ್ರೆ ಇವರೇ ದೆವ್ವ ಇದ್ದಂಗಿರು. ಏನು ದೆವ್ವ ಇದ್ದಂಗೆ ಇವರು ಮಾಡಬಾರ್ದು, ಹೆಣ ಇದ್ದಂಗೆ. ಮನಸ್ಸಿನ ಬಂತು ಅಂದ್ರೆ ದೆವ್ವ ಬರ್ತಂಗ ಆಕದ, ಇಲ್ಲಪ್ಪ ಅಂದ್ರೆ ಹೆಣ ಮಾಡ್ಕೊಂಡ ಬಳಸ್ತಾ ಇದಾರೆ. ಈಗ ದೆವ್ವ ಬಂದೈತೆ ಎಲ್ಲರ ಮೈಯಾಗ ಹಿಂಗ್ ಮಾಡಕತ್ತಾರ. ಯಾಕಪ್ಪ ಗೋಡ ದೆವ್ವ ಬಂದೈತೆ, ಎಲ್ಲ ದೆವ್ವ ಓಡಾಡಕತ್ತಾರೆ ನೋಡಿ ಹೆಂಗೈತೆ ನಮ್ಮೂರು. ಅರ್ಥ ಏನಂದ್ರ ಮನಸ್ಸಾಗ ಬರಬೇಕಷ್ಟೆ, ಬರಂಗಿಲ್ಲ ಬಂತಂದ್ರೆ ಹೆಂಗ ಮಾಡ್ತಾರ. ಅದಕ್ಕ ಇದು ಬಹಳ ಸಂತೋಷ ಏನಂತಂದ್ರ, ಇಷ್ಟೆಲ್ಲಾ ಜನರು ಸೇರಿ ಒಬ್ಬ ಮಹಾತ್ಮನ ಕರೆಸಿ ನಮ್ಮೂರ ಪಲ್ಲಕ್ಕೋತ್ಸವ ಮಾಡಿ ನಮ್ಮೂರು ದೊಡ್ಡ ಪ್ರಮಾಣದಲ್ಲಿ ಬೆಳಕಾಗಬೇಕು ನೀವು ಉದ್ದೇಶ ಇಟ್ಕೊಂಡಿಲ್ಲ. ಇದು ಕೂಡ ದೊಡ್ಡದೇ, ಇದು ನಿರಂತರವಾಗಿ ಇರಬೇಕು ಅನ್ನೋ ಭಾವನೆ ಬೆಳೆಸಿಕೊಂಡು ಇನ್ನು ಮುಂದೆ ಏನು ಅಂತಂದ್ರ, ಎಲ್ಲರೂ ಭಕ್ತಿಯಿಂದ ಬಂದಿದ್ರಲ್ಲ, ಭಕ್ತಿಯ ಅರ್ಥ ತಿಳ್ಕೊಂಡಿರಿ, ಭಕ್ತಿ ಪ್ರಾರ್ಥನೆ ಮಾಡ್ರಿ, ದೇವಸ್ಥಾನ ಮೇಲೆ ಗೌರವ ಇರಲಿ, ಪೂಜತೆ ಇರಲಿ, ಆಮೇಲೆ ಪೂಜೆ ಪುನಸ್ಕಾರ ತಪ್ಪಿಸಬೇಡ್ರಿ, ಅದ ಗೌರವದಿಂದ ಬೆಳೆಸ್ಕೊತ ಹೋಗ್ರಿ. ಎಷ್ಟು ಶ್ರದ್ಧೆ ಭಕ್ತಿ ವಿಶ್ವಾಸ ಇಟ್ಕೊತ ಹೋಗಿರಿ, ನಮ್ಮೂರು ಮತ್ತಷ್ಟು ಬೆಳೀತದೆ. ನಮ್ಮೂರು ಬೆಳಿಲಿಕ್ಕೆ ಕಾರಣ ಏನಂತಂದ್ರ, ದೇವಸ್ಥಾನ ಇಲ್ಲಾಗ ಹೇಳಿದ್ರಿ ಎಲ್ಲ ಅನ್ನ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಾ ದೇವಸ್ಥಾನ ಅನ್ನ ನಡೆದ ಪ್ರತಿ ವಾರಕ್ಕೆ ಒಂದೊಂದು ಅನ್ನ, ಒಂದೊಂದು ದಿವಸ ದಿನಾ ನಮ್ಮೂರ ಪ್ರಸಾದ ದಿನಾ ಊರಲ್ಲಿ ನಡೀತೈತಿ. ಅಷ್ಟು ಪ್ರಮಾದ ಮಾಡಿದ ಕಾರಣ ಅಂತಂದ್ರೆ ದೇವ್ರು ಕೊಟ್ಟಾನ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲರೂ ಭಕ್ತಿ ಪ್ರೀತಿ ಶ್ರದ್ಧೆ ಇಟ್ಕೊಂಡ್ಬಿಟ್ರೆ ಸಾಕು. ಅದಕ್ಕಾಗಿ ದೇವರನ್ನು ಪ್ರೀತಿಸ್ರಿ, ಗೌರವಿಸ್ರಿ, ಮಹಾತ್ಮರ ಬರಮಾಡ್ಕೊಳ್ರಿ ಅಂತ ಪಾದ ಪುಣ್ಯದಿಂದ ಇನ್ನು ಮಳಿ ಬೆಳೆ ಸುಖವಾಗಿ ಸಂಪತ್ತು ಹೊಡೆದು ಎಂದ ಕಾರ್ಯಕ್ಕೆ ಬೇಕಾದಷ್ಟು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಇವತ್ತು ನೋಡ್ರಿ, ಶ್ರೀಶೈಲ ಪೀಠದವರು ಅಲ್ಲಿಂದ ಸಣ್ಣ ಬಡಹಳ್ಳಿಗೆ ಬರಬೇಕಾದ್ರೆ ಸಾಮಾನ್ಯ ಏನಲ್ಲ. ಅದಕ್ಕೆ ನಾನು ಒಂದು ವಿಶೇಷ ಹೇಳ್ತೇನೆ. ಗುರುಗಳು ಶಿವಂದ್ರನಾಥ್ ಅವ್ರಿಗೆ ಸ್ವಲ್ಪ ಸಣ್ಣವ್ರು ನನಗಿಂತಲೂ, ನಾ ಬಂದ ನಂತರ ಅವ್ರು ಬಂದ ಪರಿಚಯ ನನಗೆ ಆ ಪೀಠಕ್ಕೆ ಹಾದ್ಮೇಲೆ ಪರಿಚಯ ಇಲ್ಲ, ನೋಡೇ ಇಲ್ಲ ಅವ್ರು. ನಾವು ಹೋದಾಗ ಅವ್ರು ಇದ್ದಲ್ಲಿ 2 ಸಲ ಹೋಗಿ ಶ್ರೀಶೈಲಕ್ಕೆ ಹೋದಾಗ ಅವ್ರು ಇರಲಿಲ್ಲ. ಅಚಾನಕ್ ಏನಾಯ್ತಂದ್ರೆ ನಾನು ಒಂದು ದಿವಸ ನಾನು ರುದ್ರಾಕ್ಷಿ ಮಾಡ್ತಾರೆ, ನಾವು ಒಂದು ಕಾರ್ಯಕ್ರಮ ಬರಾಕತ್ತಿದ್ದೀವಿ. ಗುರುಗಳು ನಮ್ಮ ಮಠದ ಮುಂದೆ ಒಂದು ಗುಡಿ ಅದ, ಆ ಗುಡಿ ಮುಂದೆ ಒಳಗೆ ಹೋಗಿ ಬರಾಕತ್ತಿದ್ರು. ಇವ್ರು ಶ್ರೀಶೈಲದವರಲ್ಲ, ಅಲ್ಲಿ ಅವ್ರ ಕಾರಣ ಬರಿಯಾಗಿತ್ತು, ಹೋದ್ರು. ಇಲ್ಲಿ ಯಾಕೆ ಬಂದ್ರು ಅವರು? ನಮ್ಮ ಮಠ ಮುಂದೆ ಭಾಳ ಈಟ ಈಟ ಇದ್ದಾಗ ಎಲ್ಲ ದೇವಸ್ಥಾನಕ್ಕೆ ಯಾರ ಕರ್ಸ್ಯಾರ, ಸಣ್ಣ ಅನಾಯಾಸ ಬಂದಾರ, ಅವ್ರ ಕಂಡೆಲ್ಲ ಭಾಳ ದಿನ ಆಗೈತಿ, ಆ ಪೀಠಕ್ಕಾದ್ಮೇಲೆ ಬರಮಾಡ್ಕೊಂಡಿಲ್ಲ, ಅನಾಯಾಸ ಮಠಕ್ಕೆ ಬಂದು ಕರ್ಕೊಂಡು ಹೋಗೋಣ ಅಂತ ಹೋದೆ. ಅವರು ನಮಸ್ಕಾರ ಮಾಡಿದೆ, ಇನ್ನು ಇಲ್ಲ ಯಾಕಂದ್ರು, ಇಲ್ಲ ಮಠ ಐತೆ ಅಂದವ್ರು. ಏ ಬಹಳ ಸಂತೋಷ, ಮಠಕ್ಕೆ ಬರ್ರಿ ದೀಪ ಅದ ನಾವಲ್ಲ ಅಂದ್ರು, ನಿಮ್ಮ ಮಠ ನೀವು ಬರಬೇಕು. ಒಂದ ಮಾತಿಲ್ಲ, ನಡ್ಕೋತ ಬಂದ್ರಲ್ಪ, ನಡ್ಕೋತ ಬಂದಲ್ ಪಾದಪೂಜೆ ಮಾಡಿ ಕಳಿಸಿ ಎಷ್ಟು ಸಂತೋಷ ಪಟ್ರು. ರುದ್ರಾಕ್ಷಣಕ್ಕೆ ಹೋಗೋದಿಲ್ಲ ಅಂದ್ರು ಅವ್ರು. ಏ ಬ್ಯಾಡ್ರಿ ಬಿದ್ದಿ, ಮತ್ ನಾವು ತಪ್ಪು ತಿಳ್ಕೊತಾರೋ ನೋಡಿ, ಎರಡೆತ್ತಿ ಬಿಡ್ತಾರೋ ನೋಡಿ, ತಮ್ಮ ಕರ್ಸ್ಕೊಂಡು ನಮ್ಮಲ್ಲಿ ಕರ್ಸ್ಬೇಕು ಕರಿಬೇಡ ಅಂತ ಹೇಳಿ ಗೆಳೆಯರ ಬೇಡ ಅಂತ ಮತ್ತೆ ಅಲ್ಲಿ ಕೂಡ ದಯಮಾಡಿ ಅವ್ರು ತಮ್ಮ ನೆನಪು ಮಾಡ್ಕೊಡಕತ್ತೀನಿ. ಈಗ ಅಲ್ಲಿ ಹೋಗಿ ಅಲ್ಲಿ ಕೂಡ ಬಂದು ಕಾರಣ ಏನಂದ್ರೆ ನಾವೆಲ್ಲ ಕುಮಾರಸ್ವಾಮಿ ಮಕ್ಕಳು, ನಾವು ಎಲ್ಲ ಇದ್ರು ಎಲ್ಲರೂ ನಾವು ಒಂದೇ. ಅದಕ್ಕೆ ಆ ಪೂಜೆ ಇವತ್ತು ದಯಮಾಡಿಸಿ ಅಂದಮೇಲೆ ನಮ್ಮೂರು ದೊಡ್ಡ ಒಂದು ಕಳೆ ಬಂದಂತಾಗಿದೆ. ಆ ಪರಮಾತ್ಮ ಅಂಥವ್ರ ಮೇಲೆ ಮೇಲೆ ಕೃಪಾಶೀರ್ವಾದ ಮೇಲೆ ಬರ್ಕೋತಿದ್ದು ಬಿಟ್ರೆ ನಮ್ಮೂರು ಮತ್ತಷ್ಟು ಬೆಳಕಾಗ್ತವೆ ಅಂತ ಭಾಗ್ಯ ಅವ್ರ ಕರುಣಿಸಿಲ್ಲ ಅಂತ ಹೇಳ್ಕೋತ ಎಲ್ಲರೂ ನಾವು ಶುಭವನ್ನು ಕೇಳಿ ಎರಡು ಮಾತು ಮುಗಿಸ್ತೀವಿ.